ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ನಾವು ಒಂದು ಕಾಲದಲ್ಲಿ ನಿಂತು ಅನುಭವಿಸಿರುವಂಥ ಒಂದು ಜೀವನ, ಹಾಗಾಗಿ ಅದರ ಒಳ ಒಳಹೂರಣಗಳನ್ನು ನಾವು ಗ್ರಾಮೀಣ ಪ್ರದೇಶದಲ್ಲಿ ತರುವಂಥ ಒಂದು ಪ್ರಯತ್ನನ ಮಾಡಿದ್ದೀವಿ. ಯಾಕಂದ್ರೆ ನಾವು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು, ಶ್ರೀರಾಮ್ಪುರ ಆದರೂ ಕೂಡ ಒಂದು ಗ್ರಾಮೀಣ ಭಾಷೆಯ ಒಂದು ಸೊಗಡನ್ನು ಹೊತ್ತು ಆ ಪಾತ್ರದಲ್ಲಿ ಒಬ್ಬ ಗೃಹಿಣಿಯಾಗಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯನ್ನು ನಡೆಸುವಂಥ ಒಂದು ಸಾತ್ವಿಕ ಹೆಂಗಸನ್ನು ತನ್ನ ಜೀವನದಲ್ಲಿ ಬರುವಂಥ ಏರುಪೇರುಗಳನ್ನು ನಿಭಾಯಿಸಿಕೊಂಡು, ಬರುವಂಥ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸ್ಕೊಂಡು, ಅಧಿಕಾರಿಗಳಾಗ್ಬೋದು ಅಥವಾ ಇನ್ನೊಂದು ಪೊಲೀಸ್ ಆಗ್ಬೋದು, ವ್ಯವಸ್ಥೆಗಳ ಮಧ್ಯೆ ಹೋರಾಟ ಮಾಡುವಂಥ ಒಂದು ಹೆಣ್ಣು ಮಗಳ ಕಥೆಯನ್ನು ನಾವು ಇದರಲ್ಲಿ ತೋರಿಸ್ತಾ ಇರೋದು. ಹಾಗಾಗಿ ಇದಕ್ಕೆ ಪ್ರೇರಣೆ ಕೂಡ ನಿಜವಾಗ್ಲೂ ಒಬ್ಬ ಹೆಣ್ಮಗಳೇನೆ, ಅದು ನಮ್ಮ ನಿರ್ಮಾಪಕರಲ್ಲೊಬ್ಬರು. ಹಾಗಾಗಿ ಆ ಒಂದು ಪ್ರೇರಣೆಯಿಂದನೇ ಈ ಸಿನಿಮಾ ಕತೆ ಹೊರಗೆ ಬಂತು ಅಂತ ನನಗೆ ಅನಿಸ್ತು. ಅದರಲ್ಲಿ ನಾವು ಸಿನಿಮ್ಯಾಟಿಕ್ ಆಗಿ ಬೇಕಾದಂಥ ಒಂದು ಲಿಬರ್ಟಿಯನ್ನು ತೊಗೊಂಡಿದ್ದೀವಿ ಆ ಪಾತ್ರದ ಬಗ್ಗೆ. ಸೊ ಅದನ್ನು ನಾವು RaginiDwivedi ಅವ್ರ ಕತೆ ಹೇಳಿದಾಗ ಅವರು ಭಾಳ ಒಪ್ಕೊಂಡ್ರು, ಈ ಥರ ಪಾತ್ರಗಳನ್ನು ನಾನು ಮಾಡಿಲ್ಲ ಇದುವರೆಗೂ ಅಂತ. ಹಾಗಾಗಿ ಮೊದಲ ಒಪ್ಪಿಗೆ. ನಂತರ ಕುಮಾರ್ ಸರ್ ನಾವು ಮಾತಾಡಿದಾಗ ಅವರು ನನ್ನ ಒಂದು ಒಡನಾಟ ವಿಜಯೋತ್ಸವದಿಂದ ಇರೋದ್ರಿಂದ ಅವರು ಕೂಡ ಪಾತ್ರನ ನಾನು ಹೇಳಿದಾಗ ಒಪ್ಕೊಂಡು ಬಂದರು. ಹಾಗಾಗಿ ಒಂದು ಸಿನಿಮಾ, ಒಳ್ಳೆ ಸಿನಿಮಾ ಮಾಡೋದಕ್ಕೆ ಎಲ್ಲವೂ ಕೂಡ ಬರುತ್ತೆ ಅನ್ನೋದಕ್ಕೆ ನಿರ್ಮಾಪಕರಿಂದ ಹಿಡಿದು ನಮ್ಮ ತಾರಾ ಬಳಗದಿಂದ ಹಿಡಿದು ಬಂದಾಗ ಇದಕ್ಕೆ ಒಪ್ಕೊಂಡಿದ್ದೇನೆಂದರೆ ನಮ್ಮ ಪವನ್ ಛಾಯಾಗ್ರಾಹಕರಾಗಿ ನಿರ್ದೇಶಕರಾಗಿ ನಾನು ಅವ್ರಿಗೆ ಒಂದು ಕಥೆಯನ್ನು ಫಸ್ಟ್ ಹೇಳೇ ಹೇಳಿದಾಗ ಒಪ್ಕೊಂಡ್ರು, ಮುಂದುವರಿಯೋಣ ಸರ್ ಅಂತಂದರು. ಆ ಒಂದು ಶಕ್ತಿಯನ್ನು ನನಗೆ ಭಾಮಾ ಹರೀಶ್ ಅವರು, ಗಿರೀಶ್ ಅವರು, ಪವನ್ ಅವರು ಎಲ್ಲ ಸೇರಿ ಕಥೆಯನ್ನು ಮುಂದುವರ್ಸೋದಕ್ಕೆ ಅವಕಾಶ ಮಾಡಿಕೊಟ್ರು. ಅದನ್ನು ಭಾಳ ಅಚ್ಚುಕಟ್ಟಾಗಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವಂಥ ಒಂದು ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಆಗಬಹುದಾದಂಥ ಒಳಹೂರಣಗಳನ್ನು ಒಳಕ್ಕು ತಳಕು ಎಲ್ಲವನ್ನೂ ಸೇರಿಸಿ ಮಿಶ್ರಣ ಮಾಡಿದ್ದೇವೆ. ಅದರಲ್ಲಿ ಕೌಟುಂಬಿಕ ಒಂದು ಅಂಶವನ್ನು ಹೆಚ್ಚಿಗೆ ತಂದು ಅದರಲ್ಲಿ ನೋವು ನಲಿವುಗಳನ್ನು ಹೇಗಿರುತ್ತೆ ಒಂದು ಕೌಟುಂಬಿಕ ವಿಷಯದಲ್ಲಿ, ಮತ್ತು ಅಂಗಡಿಯಲ್ಲಿ ನಡೆಯುವಂಥ ಪಾರದರ್ಶಕತೆಯ ಕುರಿತು ಏನೇನು ಕಷ್ಟಗಳು ಬರ್ತವೆ ನಡ್ಸಕ್ಕೆ ಹೋದಾಗ ಅಂತ ಅಂದಾಗ ಕೊನೆಗೆ ದಿಟ್ಟ ಮಹಿಳೆ ಅದನ್ನು ಹೇಗೆ ನಿಭಾಯಿಸ್ಕೊಂಡು ಹೋಗ್ಬೋದು ಅನ್ನೋದನ್ನು ಕೊನೆಯಲ್ಲಿ ನಾವು ಅದನ್ನು ಅಂಶವನ್ನು ಒಳಗೊಳಿಸಿ ಒಂದು ಅಚ್ಚುಕಟ್ಟಾದ ಸಾಂಸಾರಿಕ ಚಿತ್ರವನ್ನು ಕೊಟ್ಟಿದ್ದೀವಿ. ಅದನ್ನು ತಾವು ನೋಡಿದ ನಂತರ ಅದನ್ನು ವಿಮರ್ಶೆ ಮಾಡ್ಬೋದು ಅಂತ ನನ್ನ ಭಾವನೆ. ವಂದನೆಗಳು. ರಿಯಲ್ ಇನ್ಸಿಡೆಂಟ್ ಅಲ್ಲ, ರಿಯಲ್ ಕ್ಯಾರೆಕ್ಟರ್ ಅಷ್ಟೇ ಅದು. ಒಂದು ಪಾತ್ರ ಮಾತ್ರ ರಿಯಲ್ ಪಾತ್ರ ಪಾತ್ರ ಅಷ್ಟೇ ಅದು. ಹೌದು ಹೌದು ಹೌದು, ಖಂಡಿತ ಹೇಳಿದೆ. ಸಂಭಾಷಣೆ ಮೂಲಕ ನಾನು ನನ್ನ ಸಿನಿಮಾಗಳಿಗೆ ನಾನು ಕೆಲವು ಸಂಭಾಷಣೆಗಳನ್ನು ಬರೀತಾ ಇದ್ದೆ. ಅದೇ ರೀತಿ ಇದರಲ್ಲಿ ನನಗೆ ಒಂದು ಸಂಭಾಷಣೆಗೆ ಅವಕಾಶ ಮಾಡಿಕೊಟ್ರು. ಬರೀ ಕತೆ ಕೊಟ್ಟಾಗ ಇಲ್ಲ, ಸ್ಕ್ರೀನ್ ಪ್ಲೇ ಮತ್ತು ಡೈರೆಕ್ಷನ್, ಡೈಲಾಗ್ ಡೈಲಾಗ್ ನೀವೇ ಮಾಡಿಕೊಟ್ಬಿಡಿ ಸರ್ ಅಂತಾಗಿ ಆ ಸಂಭಾಷಣೆ ಕೂಡ ಭಾಳ ಅಚ್ಚುಕಟ್ಟಾಗಿ, ಏನಂದರೆ ಯಾವ ಪಾತ್ರದಲ್ಲೂ ಆ ಯಾವ ಲೋಪಗಳು ಇಲ್ಲದ ಹಾಗೆ ಯಾವ ಸನ್ನಿವೇಶಕ್ಕೆ ತಕ್ಕ ಹಾಗೆ ಹೇಗೆ ಬರಬೇಕು, ಅದನ್ನು ಎದುರಿಸಿದಾಗ ಬರುವಂಥ ಪದಗಳ ಪದ ಪ್ರಯೋಗ ಆಗ್ಬೋದು, ಭಾಳ ಅಚ್ಚುಕಟ್ಟಾಗಿ ಬಂದಿದೆ ಅಂತ ನನ್ನ ಭಾವನೆ.
ಸಂಭಾಷಣೆಕಾರರಾಗಿ ಇನ್ನೊಂದು ಸಿನಿಮಾ ಬರೆಯೋದು ಇದೆಯಲ್ಲ, ಚಾಲೆಂಜ್ ಅದು. ಸೊ ಅದು ಎಲ್ಲರೂ ಒಪ್ಕೊಂಡು ಒಪ್ಕೊಂಡಿದ್ದೇನೆಂದರೆ ನಾನು ಅರ್ಧ ಗೆದ್ದಿದ್ದೀನಿ ಅಂತ. ಇನ್ನು ಸಿನಿಮಾ ನೋಡಿದ ಮೇಲೆ ನೀವುಗಳು ಒಪ್ಕೊಂಡಾಗ ಅದು ಪೂರ್ತಿ ಗೆದ್ದಿದ್ದೀನಿ ಒಬ್ಬ ಸಂಭಾಷಣೆಕಾರರಾಗಿ ಅಂತ ಅನಿಸುತ್ತೆ ನನಗೆ. ಹೇಳಿದೆ, ಬಟ್ ನಮ್ಮಲ್ಲಿ ಅವ್ಯವಹಾರ ಅವ್ರು ಮಾಡಲ್ಲ. ಸೊ ನಮ್ಮ ಜೊತೆಯಲ್ಲಿರುವಂಥ ವ್ಯಕ್ತಿಗಳು ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ನಮಗೆ ಗೊತ್ತಿಲ್ಲದಾಗ ಆದಾಗ ಏನೇ ನಾವು ಎದುರಿಸ್ತೀವಿ ಅನ್ನೋದನ್ನ ನಾವು ಅದ್ರಲ್ಲಿ ಹೇಳಿದ್ದೀವಿ ಆ್ಯಕ್ಚುಲಿ. ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಇಲ್ಲ ಇಲ್ಲ, ಸಾವಿತ್ರಿ ಫ್ರಮ್ ಸೋಮನಹಳ್ಳಿನ ಅಂತ ಅವ್ರು ಹೇ- ಕೇಳ್ತಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಪಾರ್ವತಿ ಇರೋದ್ರಿಂದ ಪಾ ಫ್ರಮ್ ಸೋ ಅಷ್ಟೇ ಇದು.
ಹಾ. ಓ, ಆ ಥರ.
ಪಾ ಪಾ ಫ್ರಮ್ ಸೋ ಅದು.
ಸಾ ಯಾ ಓಕೆ, ಸಾ ಫ್ರಮ್ ಸೋನ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ಹೇಳಕ್ ಹೊರಟಿದ್ದಾರೆ.
ಹಾಂ, ಓಕೆ ಓಕೆ.
ಓಕೆ,
ಸಾಂಗ್ ಮೂರು ಹಾಡುಗಳಿದ್ದಾವೆ. ಒಂದು ನಾವು ವಿಶೇಷವಾಗಿ ಏನಂತಂದರೆ ಒಂದು ರಾಮೋತ್ಸವದ ಕುರಿತು ಒಂದು ಸಾಂಗ್ ಮಾಡಿದ್ದೀವಿ. ಅದು ಇತ್ತೀಚಿನ ದಿನಮಾನಗಳಲ್ಲಿ ಏನು ಒಂದು ಅಯೋಧ್ಯ ಅಥವಾ ಇನ್ನೊಂದು ಏನು ಇಶ್ಯೂಸ್ ಎಲ್ಲ ಇದೆಯಲ್ಲ, ಸೊ ನಮ್ಮ ಒಂದು ಪ್ರತೀಕವಾದಂಥ ರಾಮನ ಒಂದು ಇದನ್ನಿಟ್ಕೊಂಡು ಹಿಂದೂಯಿಸಮ್ ಆಗ್ಬೋದು, ನಮ್ಮ ಸಂಸ್ಥೆ ಸಾಂಸ್ಕೃತಿಕ ಆಗ್ಬೋದು, ಎಲ್ಲವನ್ನು ಪ್ರಯೋಗ ಮಾಡುವಂಥ ಒಂದು ಪ್ರಯೋಗ ಮಾಡಿದ್ದೀವಿ ಇದರಲ್ಲಿ. ಹೌದು, ಅವರು ಆ್ಯಕ್ಚುಲಾಗಿ ಸೆಟ್ಟಿಗೆ ಬಂದು ಸುಮ್ಮನೆ ಮಾತಾಡ್ತಾ ಕೂತರು ರಾಗಿಣಿ ಅವ್ರ ಹತ್ರ, ಬೇರೆ ಯಾವುದಕ್ಕೂ ತಲೆನೇ ಹಾಕಲಿಲ್ಲ ಅವರು. ಹಾಗಾಗಿ ಅಂಥ ನಿರ್ಮಾಪಕರು ನಮ್ಗೆ ಸಿಕ್ಕಾಗ ಕೆಲಸ ಮಾಡೋಕ್ಕೆ ಈಸಿ ಆಗ್ಬಿಡುತ್ತೆ ಅಷ್ಟೇ.
ಎಸ್, ಧನ್ಯವಾದಗಳು ರಾಮಮೂರ್ತಿ ಸರ್, ಶುಭವಾಗ್ಲಿ ತಮ್ಗೆ.
ಭಾಳ ಅವ್ರ ಬಗ್ಗೆ ನಾವೇನು ಎರಡು ಮಾತಾಡೋಹಾಗೆ ಏನಿಲ್ಲ. ಯಾಕೆಂತಂದರೆ ಶಿಸ್ತು ಅನ್ನೋದ್ರಲ್ಲಿ ಮೊದಲ ಇದದು ಆದ್ಯತೆ. ಅವರು ಕೊಟ್ಟ ಪಾತ್ರವನ್ನು ನನ್ನ ಇಷ್ಟೇ ಪೋರ್ಷನ್ ಅಷ್ಟು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಭಾಳ ಸರಾಗವಾಗಿ ಮಾಡಿದಂಥ ಒಂದು ವ್ಯಕ್ತಿತ್ವ ಅವರು. ಅಂತಂದರೆ ಕ್ಯಾರೆಕ್ಟರ್ ಹಾಗೆ ಇತ್ತು, ಭಾಳ ಸಾಫ್ಟ್ ಕ್ಯಾರೆಕ್ಟರ್ ಅವ್ರದ್ದು ಪಿಕ್ಚರ್ನಲ್ಲಿ ಕೂಡ. ಎಲ್ಲೋ ಅವರು ದಿಟ್ಟವಾಗಿ ಹೋರಾಟ ಮಾಡುವಂಥ ಪಾತ್ರ ಅಲ್ಲ. ತದನಂತರ ಹೋರಾಟ ಎಲ್ಲ ರಾಗಿಣಿಗೆ ಬಿಟ್ಟಿರೋದ್ರಿಂದ ಅವ್ರು ಭಾಳ ಸಾತ್ವಿಕವಾದಂಥ ಒಂದು ಪಾತ್ರವನ್ನು ಮಾಡಿ ನಿಭಾಯಿಸಿಕೊಟ್ಬಿಟ್ರು ನಮಗಷ್ಟೇ. ಯಾವುದೇ ರೀತಿ ನಮಗೆ ತೊಂದರೆ ಇಲ್ಲ. ಆಮೇಲೆ ನನ್ನ ಅವರ ಒಡನಾಟ ಅವ್ರ ವಿಜಯೋತ್ಸವದಿಂದ ಇರೋದ್ರಿಂದ ನನಗೊಂದು ಸ್ವಲ್ಪ ಈಸಿ ಆಯಿತು ಅಷ್ಟೇ. ಆಮೇಲೆ ಪವನ್ ಅವ್ರಿಗೂ ಅವ್ರಿಗೂ ಜೆಲ್ ಆಗೋದಕ್ಕೆ ಟೈಮ್ ಬೇಕಲ್ಲ, ಅದು ಫಸ್ಟ್ ಡೇನೇ ಚೆನ್ನಾಗಿ ಆಗೋಯ್ತು, ಏನು ತೊಂದರೆ ಇಲ್ಲ.
ನಿರ್ಮಾಪಕಿ ಅವರ ಸ್ಫೂರ್ತಿ ಏನು ಸರ್ ಅಂತ ಆ ಟಾಪಿಕ್ ಅವ್ರದ್ದು ನ್ಯಾಯಬೆಲೆ ಅಂಗಡಿ ಇರೋದ್ರಿಂದ ಅದಕ್ಕೆ ಇನ್ಪುಟ್ಸ್ ಏನೋ ಸಿಗ್ತದೆ.
ಅವ್ರ ಪ್ರೇರಣೆ ಅದೇ ಅಂತ ಹೇಳಿದೆ ನಾನು ನಿಮಗೆ. ಹ್ಞೂ
ಅದೇ ಆ ಇನ್ಪುಟ್ಸ್ ಅವ್ರಿಗಾಗಿದ್ದೇನೋ ಅನುಭವಗಳು ಏನು ಹೇಳಿದ್ರ?
ಇಲ್ಲ, ಅವ್ರ ಅನುಭವ ಏನೂ ಇರಲಿಲ್ಲ, ಅವ್ರ ಅನುಭವಗಳು ಏನೂ ಇಲ್ಲ ಅದರಲ್ಲಿ.
ಹ್ಞೂ ಹ್ಞೂ.
ಅವರ ಪಾತ್ರ ಅಷ್ಟೇ ನನ್ನ ಪ್ರೇರಣೆ ಅಷ್ಟೇ, ಇನ್ನೇನಿಲ್ಲ.
ಎಸ್, ಧನ್ಯವಾದಗಳು ರಾಮಮೂರ್ತಿ ಸರ್, ಶುಭವಾಗ್ಲಿ ತಮ್ಗೆ ಹಾಗೆ ಚಿತ್ರಕ್ಕೆ ಅಂತ ಆಶಿಸ್ತೇನೆ. ನಾನು ಸತೀಶ್ ಕಡತ್ಮಲೈ ಸರ್ನ ಮಾತನಾಡಿಸ್ತೀನಿ, ಕರ್ನಾಟಕ ರಾಜ್ಯ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರು. ಸರ್, ತಾವು ಕೂಡ ಒಂದು ಜವಾಬ್ದಾರಿಯುತ ಹಂತಕ್ಕೆ ಇವಾಗ ಬಂದು ತಲುಪಿದ್ದೀರಿ. ಸೊ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅದೊಂದು ಬೇರೆ ಸೆಕ್ಟರ್ ಆದ್ರೂ ಕೂಡ ಒಂದು ಸ್- ಅಲ್ಲಿಯ ಲೋಪದೋಷಗಳು ತಮಗೂ ತಿಳಿದಿರುತ್ತೆ. ಸೊ ಮೇಕಿಂಗ್ ನೋಡಿದಾಗ ಏನ್ ಅನ್ಸ್ತು ಸರ್ ತಮ್ಗೆ?
ಇಲ್ಲ, ಇದು ಇಡೀ ವಿಶ್ವಕ್ಕೆ ಹೋಲಿಕೆಯನ್ನು ಮಾಡಿದಾಗ ಭಾರತ ದೇಶ ನೂರ ನಲವತ್ತು ಕೋಟಿಯಷ್ಟು ಜನಸಂಖ್ಯೆಯನ್ನ ದಾಟ್ತಾ ಇರ್ತಕ್ಕಂಥ ದೇಶ ಇವತ್ತು. ಇಡೀ ಎಪ್ಪತ್ತು ಪರ್ಸೆಂಟ್ ಜನರಿಗೆ ಇವತ್ತು ಕೂಡ ರೇಷನ್ ಅನ್ನ ಹಂಚ್ತಾ ಇದೀವಿ ನಾವು. ಯಾರು ಅಂತಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಕಳೆದ ಮೂರು ವರ್ಷಗಳಿಂದ ವಿತರಕರು ಕೂಡ ದೊಡ್ಡ ಹೋರಾಟವನ್ನ ಮಾಡ್ತಿರ್ತಕ್ಕಂಥದ್ದು. ಅದ್ರ ಮಧ್ಯೆಯಲ್ಲಿ ಸರ್ಕಾರಗಳು ಕೂಡ ಆ ನಿಜವಾದ ಫಲಾನುಭವಿಗಳಿಗೆ ರೇಷನ್ ಅನ್ನು ಹಂಚಬೇಕು ಅಂತಕ್ಕಂಥದ್ದು. ಸೊ ಅದರ ಮದುವೆ ಇರ್ತ ಮಧ್ಯೆ ಇರ್ತಕ್ಕಂಥ ಒಂದು ಒಟ್ಟಾರೆಯಾಗಿ ನಿರ್ಮಾಪಕರು ಕೂಡ ವಿತರಕರ ಇದರಲ್ಲಿ ಇರೋದ್ರಿಂದ ಮತ್ತು ರೈತರಿಗೆ ನಿಜವಾದ ಸಮಸ್ಯೆಗಳೇನಿದೆ, ಬಡವರಿಗೆ, ಈ ದೇಶದ ಆ, ದೀನದಲಿತರಿಗೆ, ಬಡವರಿಗೆ ಸಮಸ್ಯೆಗಳೇನಿದೆ ಅದನ್ನ ಸರಿ ಮಾಡ್ತಕ್ಕಂಥ ಕೆಲಸ ಅಂತೂ ಒಂದಷ್ಟು ಪ್ರಯತ್ನ ನಾನು ಮಾತಾಡ್ತಾ ಕೂತಿದ್ವು ನಾವು. ನಿಜವಾದ ಈ ತರದ ವಿಚಾರಗಳು ಬರಬೇಕು, ಚಲನಚಿತ್ರಗಳ ಮೂಲಕ ಮಾಡ್ತಕ್ಕಂಥದ್ದು ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ, ಅದರಲ್ಲೂ ಮಂಡ್ಯ ಅನ್ನಕ್ಕಂಥ ಭಾಗದಲ್ಲಿ ಏನಿರ್ತಾ ಇದ್ರು, ನೂರು ವರ್ಷಗಳ ಹಿಂದೆ ನೀರಾವರಿ ಇದ್ರು ಕೂಡ ಆ ನೀರಾವರಿ ಇದೇ ಇದೇ ಅನ್ನೋ ಕಾರಣಕ್ಕಾಗೇನೆ ಅವ್ರು ಬಹಳ ಸೋಂಬೇರಿಗಳಾಗಿರ್ತಕ್ಕಂಥದ್ದು ನೋಡಿದ್ದೀವಿ. ಬಹಳಷ್ಟು ಜನ ಆ ಅಲ್ಲೇ ಹಳ್ಳಿಗಳಲ್ಲಿ ಉಳ್ಕೊಂಡಿರ್ತಕ್ಕಂಥದ್ದು ಕೂಡ. ಸೊ ಅಂತ ಒಂದು ಪ್ರದೇಶದಲ್ಲಿ ತೆಗೆದಿರ್ತಕ್ಕಂಥದ್ದು ಬಹಳ ಗದ್ದಲಗಳಿಗೂ ಕೂಡ ಒಳಗಾಗಿರ್ತಕ್ಕಂಥ, ಯಾರು ಕೂಡ ಅಲ್ಲಿ ಸಹಿಸೋದಿಲ್ಲ ಈ ತರದ ವಿಚಾರಗಳನ್ನ, ಅಲ್ಲೇ ಪ್ರಶ್ನೆ ಮಾಡ್ತಕ್ಕಂಥದ್ದು. ಮತ್ತೆ ಅದರಲ್ಲೂ ಒಂದು ಹೆಣ್ಮಗಳು ಪ್ರಶ್ನೆ ಮಾಡ್ತಕ್ಕಂಥದ್ನ ಮೆಸೇಜ್ ಪಾಸ್ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡದು. ನಾನು ಕೂಡ ಪ್ರಶ್ನೆಯನ್ನು ಮಾಡ್ಬೋದು. ಎಲ್ಲಿ ಅನ್ಯಾಯ ಆದಂತ ಸಂದರ್ಭದಲ್ಲಿ ಪ್ರೇರಣೆಗೆ ಒಳಗಾಗ್ತಾರೆ. ಈ ಈ ಒಂದು ಚಿತ್ರವನ್ನ, ಚಲನಚಿತ್ರವನ್ನು ನೋಡಿದ ನಂತರ ಬಹಳ ಹೆಣ್ಮಕ್ಳಲ್ಲಿ ಬದಲಾವಣೆಗಳು ಕಾಣ್ತದೆ ಅಂತಕ್ಕಂಥದ್ದು ಬಹಳ ಒಂದು ದೊಡ್ಡ ಮೆಸೇಜ್ ಪಾಸ್ ಆಗ್ತದೆ ಅಂತ ನಾನಂತೂ ಭಾವಿಸಿದ್ದೀನಿ. ಈ ಒಂದು ಚಲನಚಿತ್ರದಲ್ಲಿ ಭಾಗ ಮಾಡಿರ್ತಕ್ಕಂಥ ಎಲ್ಲರೂ ಕೂಡ, ಯಾರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರ್ಯಾರು ಈ ಕಾರಣಕರ್ತರಾಗಿದ್ದಾರೆ ಅವರೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಆ ಚಿತ್ರೀಕರಣ ಮುಗಿದ ನಂತರ ಬಹಳ ದೊಡ್ಡ ಯಶಸ್ಸನ್ನ ಕಾಣಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.
Thank you Satish sir, ಧನ್ಯವಾದಗಳು. ಕೃಷ್ಣಪ್ಪ ಸರ್, ತಮ್ಮನ್ನೇ ಮಾತನಾಡಿಸ್ತೀನಿ. ಇಲ್ಲ ಇಲ್ಲ ಸರ್, ತಾವು ಒಂದೆರಡು ಮಾತಿನಲ್ಲಿ ಹೇಗೆ ಅನಿಸ್ತು ಮೇಕಿಂಗ್ ಟೀಸರ್?
ಇವತ್ತೇನು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅನ್ನುವ ಒಂದು ಫಿಲಮ್ನ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತ ಹೇಳ್ಬೇಕು. ಹರೀಶ್ ಅಣ್ಣವರು ಚರ್ಚೆ ಮಾಡಿದ್ರು. ಪದ್ಮಾವತಿ ಮೇಡಮ್ನವರು ನಿರ್ಮಾಪಕರು, ಅವರು ಅವರು ಒಂದು ಮೂರ್ನಾಲ್ಕು ಜನ ನಿರ್ಮಾಪಕರೆಲ್ಲ ಸೇರ್ಕೊಂಡು ನನ್ನ ಜೊತೆ ಡಿಸ್ಕಸ್ ಮಾಡಿದಾಗ, ನಾವೆಲ್ಲ ರಾಜಕಾರಣದಲ್ಲಿದ್ದೀವಿ, ಇವೆಲ್ಲ ಇದು ಮಾಡಲ್ಲ, ಇಡ್ಸಲ್ಲ, ಸಮಯಾವಕಾಶನೂ ಇರಲ್ಲ ಅಂತ ತಿಳ್ಕೊಂಡಿದ್ದೆ ನಾನು. ಆಮೇಲೆ ಅವ್ರು ಸಹವಾಸ ಮಾಡ್ತಾ ಮಾಡ್ತಾ ನಮ್ಮ ನಾಯಕರಾದಂಥ ಹೀರೋ ಪಾತ್ರ, ಮೇಡಮ್ನವರು ಇವರೆಲ್ಲ ಸೇರ್ಕೊಂಡು ರಾಮಮೂರ್ತಿ ಸಾಹೇಬರು ಸುಮಾರು ಸಿನಿಮಾಗಳನ್ನ ಮಾಡಿ ಇತ್ತೀಚಿನ ದಿನಗಳಲ್ಲಿ ಮಾ ಈ ಮಾಡ್ತಾ ಇರಲಿಲ್ಲ. ಬಟ್ ಈ ಕತೆ ಕೇಳಾದ್ಮೇಲೆ ಅವರು ತುಂಬಾ ಇಂಟ್ರೆಸ್ಟ್ ಪಟ್ರು. ಸ್ಟಾರ್ಟಿಂಗ್ನಿಂದ ಚೆನ್ನಾಗಿ ಬರ್ತಾ ಇದೆ. ಬಟ್ ಒಂದೇನಪ್ಪ ಅಂತ ಅಂದ್ರೆ, ಹಿಂದೆ ಏನು ಇಪ್ಪತ್ತು ವರ್ಷದಿಂದ ಇತ್ತಲ್ಲ ನ್ಯಾಯಬೆಲೆ ಅಂಗಡಿ ಮಾಲೀಕರು ಅಂದ್ರೆ ಎಲ್ಲ ರಾಜಕಾರಣಿಗಳು ಏನೋ ಒಂಥರ ಕೇವಲ ಕೇವಲವಾಗಿ ಕಾಣ್ತಾ ಇದ್ರು, ಭ್ರಷ್ಟಾಚಾರ ಮಾಡ್ತಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು.
ನಾನು ಸುಮಾರು ಇಪ್ಪತ್ತೊಂದು ವರ್ಷ ಆಗಿದೆ ಅಧ್ಯಕ್ಷನಾಗಿ. ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಅಂದ್ರೆ ಸುಮಾರು ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟು ಇಡೀ ದೇಶದಲ್ಲೇ ಯಾರು ವಿತರಣೆ ಮಾಡ್ತಲ್ಲ ಅಂತ ವಿತರಣಾ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಹತ್ತೈದು ಪರ್ಸೆಂಟ್ ಇದ್ದೇ ಇದೆ, ಇಲ್ಲ ಅಂತ ನಾವು ಒಪ್ಕೊಳಕ್ಕಾಗಲ್ಲ. ಸತ್ಯ ಹರಿಶ್ಚಂದ್ರ ಹೋದ್ರೆ ಕಷ್ಟ ಆಗ್ತದೆ. ಹಂಗಾಗಿ ಕೆಲವರು ಸಣ್ಣ ಪುಟ್ಟ ಇದು ಮಾಡ್ತಾರೆ. ಅದನ್ನೇ ತೋರಿಸ್ಲಿಕ್ಕೆ ಒಂದು ಕುಟುಂಬ, ಅವರ ಆ ಕುಟುಂಬದಲ್ಲಿ ಏನೋ ವ್ಯತ್ಯಾಸ ಆದ್ರೆ ಮಗನಿಗೋ ಮಗಳಿಗೋ ಹೆಂಡ್ತಿಗೋ ಯಾರಿಗಾರು ಒಂದು ಅಂಗಡಿ ಮಂಜೂರು ಮಾಡಬೇಕು ಅಂದ್ರೆ ಎಷ್ಟು ಹೋರಾಟಗಳು ನಡೀತವೆ, ಎಷ್ಟು ಅಧಿಕಾರಿಗಳು ಕಿರುಕುಳ ಕೊಡ್ತಾರೆ, ಇವೆಲ್ಲನೂ ಮೊನ್ನೆ ಹರೀಶಣ್ಣವರು, ನಮ್ಮ ನಿರ್ಮಾಪಕರು ರಾಮಮೂರ್ತಿ ಸಾಹೇಬ್ರೆಲ್ಲ ಹೇಳಿ ಒಳ್ಳೆ ಒಂದು ಸಿನಿಮಾನ ಮಾಡ್ತಾ ಇದ್ದಾರೆ. ಇನ್ನೂ ಮುಕ್ತಾಯದಂತ ಆಗಿಲ್ಲ. ಈಗ ಅದು ತುಂಬಾ ಚೆನ್ನಾಗಿ ಬರ್ತದೆ. ಹಳ್ಳಿ ಪ್ರತಿಯೊಬ್ಬ ಕಾರಣದಾರರು ನೋಡ್ಬೇಕು ಆ ಬವಣೆ ಏನು, ಬೇರೆ ಬೇರೆ ರಾಜ್ಯದಲ್ಲಿ ಯಾವ್ಯಾವ ರೀತಿ ನಡೀತಾ ಇದೆ, ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಅಂತ. ಇದು ನಾವು ಫಿಲಂ ತೆಗಿತಾ ಇರೋದನ್ನೇ ನಾವು ಆಲ್ ಇಂಡಿಯಾದವರು, ನಾನು ಆಲ್ ಇಂಡಿಯಾ ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದೀನಿ. ಇಡೀ ಐದಾರು ರಾಜ್ಯದಿಂದ ತುಂಬಾ ಒತ್ತಡ ಇದೆ, ನಾವು ಸಹ ನಮ್ಮ ರಾಜ್ಯದಲ್ಲಿ ಮಾಡಬೇಕು, ಇದು ಡಬ್ಬಿಂಗ್ ಮಾಡಬೇಕು, ಆಳು ಮುಳು ಅಂತ ಏನೇನು ಹೇಳ್ತಾ ಇದ್ದಾರೆ. ಇದು ಸ್ಟಾರ್ಟ್ ಆದ್ಮೇಲೆ ಏನು ಅನ್ನೋದು ಅರಿವಾಗ್ತದೆ. ನನಗೆ ಭರವಸೆ ಇದೆ, ಇದು ಒಳ್ಳೆ ಸಿನಿಮಾ. ಬಟ್ ನಮ್ಮ ಸಮಸ್ಯೆಗಳನ್ನ ಜನ ಮುಂದೆ, ಕಾರ್ಡ್ದಾರರ ಮುಂದೆ, ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ ಹರೀಶ್ ಅವರು. ಅದಕ್ಕೆ ಅವರಿಗೆ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಸ್ಥಿತಿಗೆ ನಮ್ಮ ನ್ಯಾಯಬೆಲೆ ಅಂಗಡಿಯವರು ಮಾಲೀಕರು ಕೆಲಸ ಮಾಡಬೇಕು ಅಂತ ನಾನು ನಿಮ್ಮ ಪರವಾಗಿ ಅವ್ರನ್ನ ಕೋರ್ತಾ ಇದ್ದೀನಿ. Thank you.
ಸಿನಿಮಾದಲ್ಲಿ ಆ ವಿಚಾರವನ್ನು ಸೂಕ್ಷ್ಮವಾಗಿ, ಅಂದರೆ ನ್ಯಾಯಬೆಲೆ ಅಂಗಡಿ ಇಟ್ಟಿರೋರಿಗೆ ಮತ್ತೆ ಎಚ್ಚರಿಕೆ ಕೊಡುವಂಥದ್ದು ಅಥವಾ ಅವ್ರಿಗೆ ಜಾಗೃತವಾಗಿರಿ ಅಂತ ಆ ಥರದ್ದೇನೋ ಅಂಶಗಳಿದೆಯಾ ಅದರಲ್ಲಿ?
ಹಾ, ಇದೆ. ನಾವು ಈ ಪ್ರತಿಭಟನೆ ಮಾಡ್ಬೇಕಾದ್ರೆ ಸರ್ಕಾರ ಏನ್ ಮಾಡಿದೆ, ನಾವ್ ಯಾವ ರೀತಿ ನಡ್ಕೋಬೇಕು ಅನ್ನೋ ಅದು ಅದು ಇದೆ. ಇನ್ನು ಮುಂದಿನ ಮುಂದಿನ ಶೂಟಿಂಗ್ ಇದೆಯಲ್ಲ, ಅದ್ರಲ್ಲಿ ಯಾವ್ಯಾವ ರೀತಿ ಮಾಡ್ತಾರೆ ಅಂತ ನಿರ್ಮಾಪಕ ನಿರ್ದೇಶಕರು ಪವನ್ ಕುಮಾರ್ ಅವರು ಮತ್ತೆ ರಾಮಮೂರ್ತಿ ಸಾಹೇಬರು, ನಮ್ಮ ನಿರ್ಮಾಪಕರೆಲ್ಲ ಏನ್ ತೀರ್ಮಾನ ಮಾಡ್ತಾರೆ ಅದನ್ನ ಮಾಡ್ಬೇಕು. ಅದು ಬರಲೇಬೇಕು, ಯಾಕೆಂದ್ರೆ ಅವಶ್ಯಕತೆ ಇದೆ. ಯಾವ ರೀತಿ ನಡ್ಕೋಬೇಕು, ತಪ್ಪು ಮಾಡಿದವ್ರಿಗೆ ಏನ್ ಶಿಕ್ಷೆ ಕೊಡಬೇಕು, ಮತ್ತೆ ಈಗ ಕುಟುಂಬದಲ್ಲಿ ಯಾರಿಗಾರ ತೊಂದರೆ ಆದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ಇದರಲ್ಲಿ ಇಲ್ಲಿವರೆಗೆ ನಡೆದಿರೋಂಥ ಶೂಟಿಂಗ್ ಅಲ್ಲಿ ತೋರಿಸಿದ್ದಾರೆ, ಮಾಡಿದ್ದಾರೆ. ನಾನು ಅಧ್ಯಕ್ಷರ ಪಾತ್ರ ನಾನು ಮಾಡಿದ್ದೀನಿ. ಹಂಗಾಗಿ ಆ ನಮ್ಮ ಅಂಬರೀಷ್ ಅಣ್ಣನ ಹುಟ್ಟೂರಲ್ಲೇ ನಾವು ಫಿಲಮ್ನ ತೆಗೆದಿರೋದು. ಅದರಿಂದ ಯಶಸ್ವಿ ಆಗ್ತದೆ, ಜನನೂ ನೋಡ್ತಾರೆ, ಜನಕ್ಕೆ ಸರ್ಕಾರ ಸಮಸ್ಯೆಗಳೇನು ಮತ್ತೆ ಮಾಲೀಕರ ಸಮಸ್ಯೆಗಳೇನು ಅನ್ನೋದು ಅರ್ಥ ಆಗ್ತದೆ.
ನಿಮ್ಮ ಅನುಭವ ಹೇಳಿ ಸರ್, ಯಾಕಂದ್ರೆ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರಿ, ನಿಮ್ಮ ಅನುಭವ ಹೇಳಿ ಸರ್.
ಹ್ಮ್
ಯಾಕಂದ್ರೆ ಹೆಂಗ್ ಫೀಲ್ ಆಯ್ತು? ಯಾಕಂದ್ರೆ ಅಧ್ಯಕ್ಷನಾಗಿ ವರ್ಕ್ ಮಾಡೋದು ಬೇರೆ, ಸಿನಿಮಾದಲ್ಲಿ ಆಕ್ಟ್ ಮಾಡೋದು ಬೇರೆ, ಅದು ಹೇಗೆ?
ಹೌದು. ಹ್ಮ್ ಇದೆ ಸರ್, ಸತ್ಯ ಇದೆ. ಈಗ ನಾವು ಫಿಲಮ್ ತೆಗಿತಾ ಇರೋದಕ್ಕೂ ಅದಕ್ಕೂ ವ್ಯತ್ಯಾಸ ಏನು ಕಾಣ್ತಾ ಇಲ್ಲ. ಬಟ್ ಇದು ಆ ಒಂದು ರೀತಿನಲ್ಲಿ ಏನು ಭ್ರಷ್ಟಾಚಾರ ನಡೆಯೋ ಕಡೆ ಸ್ವಲ್ಪ ಎಚ್ಚರಿಕೆನೂ ಕೊಡುವಂಥದ್ದಿದೆ. ನಮ್ಮ ಮಾಲೀಕರು ವಿತರಣೆ ಮಾಡ್ತಾ ಇದ್ರೆ ಏನೇನು ಆಗ್ತದೆ ಅನ್ನೋದ ಮುಂದಿನ ದಿನಗಳಲ್ಲಿ ಮುಂದಿನ ಭಾಗದಲ್ಲಿ ತೆಗಿಬಹುದು ಅನ್ನೋ ಕಾಣ್ತದೆ. ಅವ್ರ ನಿರ್ದೇಶಕರು ಒಬ್ಬ ನಿರ್ಮಾಪಕರು ಯಾವ ರೀತಿ ಮಾಡ್ತಾರೆ ಅಂತ ನನಗೆ ಇನ್ನೂ ಗೊತ್ತಿಲ್ಲ. ನಾನು ಅಧ್ಯಕ್ಷನಾಗಿ ಆಕ್ಟ್ ಮಾಡಿದ್ದೀನಿ. ನಾನು ಇಪ್ಪತ್ತು ವರ್ಷದಿಂದ ಅಧ್ಯಕ್ಷನಾಗಿ ಎಲ್ಲ ಸಮಸ್ಯೆಗಳನ್ನ ನೋಡಿದ್ದೀನಿ. ನಾನು ಇವತ್ತು ಇಡೀ ದೇಶದಲ್ಲಿ ಯಾರೂ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇಲ್ಲ.
ಆ ಅಕ್ಕಿ ಕೊಡಬೇಕಾದ್ರೆ ಐದಾರು ರಾಜ್ಯಕ್ಕೆ ಹೋಗಿ ಮಾಹಿತಿ ತಂದು ಸಿ ಎಂ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ, ನಮ್ಮ ಮಿನಿಸ್ಟರ್ಗೆ ರಿಕ್ವೆಸ್ಟ್ ಮಾಡಿ ಇವತ್ತು ಹತ್ತು ಕೆ ಜಿ ಅಕ್ಕಿನ ಫೆಬ್ರವರಿಯಿಂದ ಕೊಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಯಾರೂ ಕೊಡ್ತಾ ಇಲ್ಲ, ಕರ್ನಾಟಕದಲ್ಲಿ ಒಂದರಲ್ಲೇ ಹತ್ತು ಕೆ ಜಿ ಕೊಡ್ತಾ ಇರೋದು. ಅದರಿಂದ ನಮ್ಮ ಪುಣ್ಯ ಏನಪ್ಪಾ ಅಂದ್ರೆ ನಮ್ಮ ಸಾಹೇಬರು ಇಷ್ಟೊಂದು ತಾಳ್ಮೆ, ಇಷ್ಟೊಂದು ಒಳ್ಳೆತನ ಆದಂತ ಈ ಫಿಲಮ್ ಹೋದಾಗ್ಲೇ ಗೊತ್ತಾಗಿದ್ದು ನನಗೆ. ಅಷ್ಟು ದೊಡ್ಡತನ ಇದೆ, ಅಷ್ಟೊಂದು ತಾಳ್ಮೆ ಇದೆ, ಸಮಾಧಾನ ಇದೆ. ನಾವು ಹೋದಾಗಲೇ ಇನ್ನೂ ನೂರೆಂಟು ಕೆಲಸಗಳಿಗೆ ತಪ್ಪಿಸ್ಕೊಂಡು ಹೋಗಕ್ಕೆ ರಾಮಮೂರ್ತಿ ಸಾಹೇಬರು ಬೈಯರ್ ನನ್ನ, ಏನ್ ಇಷ್ಟೊಂದು ಅರ್ಜೆಂಟ್ ಮಾಡ್ತೀರಂತ. ಇಷ್ಟೊಂದು ತಾಳ್ಮೆಯಿಂದ ಒಬ್ಬ ಮಾಜಿ ಮಂತ್ರಿ, ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಅವ್ರ ಮಗ ಕೂತಿದ್ದಾರೆ ಅಂತಂದ್ರೆ ನನಗೆ ಭಾರಿ ಖುಷಿ ಆಯ್ತು. ಆಮೇಲೆ ಜನಗಳು ರಾಗಿಣಿ ಮೇಡಮ್ನವ್ರು ಮಾಡ್ತಾರ, ರಾಗಿಣಿ ಮೇ ನಾವು ಸ್ವಲ್ಪ ಹೆಚ್ಚು ಕಡಿಮೆ ನಾಲ್ಕು ಕೋಟಿ ಎಂಬತ್ಮೂರು ಲಕ್ಷ ಯೂನಿಟ್ಗೆ ಕೊಡ್ತಾ ಇರೋದು ನಾವು. ನೂರ ಇಪ್ಪತ್ತೆಂಟು ಒಂದು ಲಕ್ಷ ಒಂದ್ ಲಕ್ಷದ ಇಪ್ಪತ್ತೆಂಟು ಸಾವಿರ ಕಾರ್ಡ್ಗಳಿವೆ. ನಾಲ್ಕು ಕೋಟಿ ನಲವತ್ಮೂರು ಲಕ್ಷ ಜನಸಂಖ್ಯೆ ಕೊಡ್ತಾ ಇರೋದು ಬರೀ ಅಂತ್ಯೋದಯ ಮತ್ತೆ ಬಿ ಪಿ ಎಲ್. ಇನ್ನೊಂದು ಇಪ್ಪತ್ತೆಂಟು ಲಕ್ಷ ಇವು ಎ ಪಿ ಎಲ್, ಅವಕ್ಕೇನು ಅಲಾಟ್ಮೆಂಟ್ ಇಲ್ಲ. ಅವರೆಲ್ಲ ನಿರೀಕ್ಷೆಯಲ್ಲಿದ್ದಾರೆ ಯಾವ ರೀತಿ ಬರ್ತದೆ ಫಿಲಮ್ ನೋಡ್ಬೇಕು ಅಂತ. ಅದರಿಂದ ನಾನು ಅಲ್ಲಿ ಫಿಲಮ್ನಲ್ಲಿ ತೆಗ್ದಿರೋದೆಲ್ಲ ನಿಜ ಸತ್ಯ. ನಾನು ಅನುಭವಿಸಿದೆ ಎಷ್ಟು ಜನಕ್ಕೆ ನಾನು ಈ ಆ ಮಾಲೀಕರು ಪ್ರಾಧಿಕಾರ ಹೊಂದಿರೋರು, ಅವ್ರು ಹೆಂಗ್ಸಾಗ್ಲಿ ಗಂಡಸಾಗ್ಲಿ ಯಾರ್ಯಾರು ಹೊಂದಿರೋರು ತೀರ್ಕೊಂಡಾಗ ಏನೇನು ಬವಣೆಗಳಿರ್ತವೆ, ಸರ್ಕಾರ ಎಷ್ಟು ತೊಂದರೆ ಕೊಡ್ತದೆ ಅಧಿಕಾರಿಗಳು ಅವ್ರ ಕುಟುಂಬಕ್ಕೆ ನೆರವು ಮಾಡಬೇಕು, ಇವೆಲ್ಲ ನಾನು ಮಾಡಿರೋ ಕೆಲಸನ ತಿಳ್ಕೊಂಡಾಗಾಯ್ತು. ಮತ್ತೊಮ್ಮೆ ತಿಳಿ ತಿಳಿಸ್ ತಿಳಿಪಡಿಸಿದ್ದಾರೆ ಈಗ ನನಗೆ. Thank you ಅಂತ.
Okay, thank you Krishnappa sir, ಧನ್ಯವಾದಗಳು ಸರ್. ಸಾತ್ವಿಕ್ ಪವನ್ ಅವ್ರ ಹತ್ರ ಕೊಡಿ, ನಿರ್ದೇಶಕರ ಹತ್ರ ಮೈಕ್. ಓಕೆ ಸರ್, ತಮ್ಮ ಮಾತು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಕುರಿತು.
ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನನಗೆ ಡೈರೆಕ್ಟ್ರಾಗಿ ಮಾತಾಡೋಕ್ಕೆ ಅಷ್ಟು ಬರಲ್ಲ ಪ್ರೆಸ್ ಮುಂದೆ. ಸೊ ಕ್ಯಾಮ್ರಾಮನ್ ಆಗಿ ಮಾತಾಡಿದ್ದೀನಿ. ಸೊ ನನ್ನ ಮಾತೆಲ್ಲ ರಾಮಮೂರ್ತಿ ಸರೇ ಮಾತಾಡಿದ್ರು ಎಲ್ಲನೂ. ಸೊ ಆಮೇಲೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಆ, ಎಲ್ಲ ದೊಡ್ಡ ದೊಡ್ಡವ್ರ ಜೊತೆನೇ ಕೆಲಸ ಮಾಡಿ ನನಗೆ ಫಸ್ಟ್ ಪಿಕ್ಚರ್ ಅಲ್ವಾ, ಸೊ ಹಂಗಾಗಿ ಅಂದರೆ ಎರಡನೇ ಪಿಕ್ಚರ್ ಇದು. ಸೊ ಭಯ ಇತ್ತು, ಬಟ್ ಆ ಭಯ ಅಂದರೆ ಆ ಭಯಕ್ಕೆ ಹಿಂದ್ಗಡೆ ಸಾರ್ ಇದ್ದರು, ಆಮೇಲೆ ಸಾರ್ ಮಗ ಅಕ್ಷಯ್ ಅವರಿದ್ದರು. ಸೊ ಹಂಗಿದ್ದಾಗ ನಂಗೆ ಫುಲ್ಲು ಅಂದರೆ ಫುಲ್ ಸ್ಟ್ರೆಂತ್ ಅದೇ. ಆಮೇಲೆ ಪ್ರೊಡ್ಯೂಸರ್ಸು ಅಷ್ಟೇ, ನಾನು ಏನೇ ಕೇಳಿದ್ರು ಏನೇ ಯಾವುದಕ್ಕೂ ಇಲ್ಲ ಅಂದಿಲ್ಲ, ನೀವು ಮಾಡಿ ನೀವು ಮಾಡಿ ಅಂತ ಹೇಳ್ತಿದ್ರು. ಸೊ ಇವಾಗ ಒಂದು ಶೆಡ್ಯೂಲ್ ಬಿಟ್ಕೊಂಡಿದ್ವಿ, ಮಳೆ ಇರೋದ್ರಿಂದ. ಸೊ ಇನ್ನು ಈ ಮಂತ್ ಎಂಡಿಂದ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಇವಾಗ ಟ್ವೆಂಟಿ ಡೇಸ್ ಮಾಡಿದ್ವಿ, ಇನ್ನೊಂದು ಟ್ವೆಲ್ ಡೇಸ್ ಇದೆ ಸಾಂಗ್ ಎಲ್ಲ ಸೇರಿ. ಹಾಂ,
ಎಷ್ಟು ಪರ್ಸೆಂಟ್ ಆಗಿದೆ?
ಒಂದು sixty five percent seventy percent ಆಗಿದೆ.
ಕ್ಯಾಮ್ರಾ ವರ್ಕ್ ಎಲ್ಲ ಹೇಗೆ ಬಂದಿದೆ? ಎಲ್ಲರೂ ನಿಭಾಯಿಸಿದ್ರು.
ಹೌದೌದು. ಸೊ ಅದೇ ಸಾರ್ ಇರೋದ್ರಿಂದ ಸ್ವಲ್ಪ ಈಸಿ ಆಯ್ತು ನನಗೆ. ಸೊ ಸಪೋರ್ಟ್ ಅಂದರೆ ಕುಮಾರ್ ಸರ್ ಆಗಲಿ ಪ್ರತಿಯೊಬ್ಬರೂ ಕೋಪ್ರೇಟ್ ಮಾಡ್ತಿದ್ರು. ಅಂದರೆ ಯಾರೂ ನನಗೆ ಏನು ಅಂತ ಕಷ್ಟ ಕೊಟ್ಟಿಲ್ಲ.
ರಾಗಿಣಿ ಮೇಡಮ್
ಹಾಂ ಹಾಂ ಸರ್, ಅದು ಅಂದರೆ ಅದಕ್ಕೆ ಏನು ಹೇಳೋಕ್ಕೆ ಆಗಲ್ಲ.
ಹೇಗಿತ್ತು ಅವ್ರ ಜೊತೆ?
ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಅಂದರೆ ಸಪೋರ್ಟ್ ಮಾಡಿದ್ರು. ಅದೇ ಮೇನ್. ಅಂದರೆ ಫಸ್ಟ್ ಭಯ ಇತ್ತು, ಏನಪ್ಪ ಈ ದೊಡ್ಡ ದೊಡ್ಡವ್ರ ಜೊತೆ ಹಿಂಗೆ ಅನ್ನೋದು. ಹರೀಶಣ್ಣಂಗೆ ಹೇಳ್ತಿದ್ದೆ, ಅಣ್ಣ ಕಷ್ಟ ಆಗುತ್ತೆ ನನಗೆ ಅಂತ. ಇಲ್ಲ, ನೀನು ಮಾಡ್ತೀಯ ಮಾಡು ಅಂತಿದ್ರು. ಸೊ ಸಾರ್ ಇರೋದ್ರಿಂದ ಧೈರ್ಯ ನನಗೆ. ಸೊ ಹಂಗಾಗಿ ಆಮೇಲೆ ಮಾಸ್ಟರ್ ಆಗಲಿ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ಪ್ರತಿಯೊಬ್ಬರು ಅಷ್ಟೇ, ನಾನು ಏನು ಕೇಳ್ತೀನಿ, ನನಗೆ ಏನು ಬೇಕು ಅದನ್ನು ಮಾಡಿಕೊಟ್ಟಿದ್ದಾರೆ. ಸೊ ಹಂಗಾಗಿ ನನಗೆ ಎಲ್ಲೂ ಏನು ಕಷ್ಟ ಆಗಿಲ್ಲ. ಆಮೇಲೆ ಇಕ್ವಿಪ್ಮೆಂಟ್ ಪಿಕ್ಚರಲ್ಲೂ ಅಷ್ಟೇ, ಪ್ರತಿಯೊಂದು ನಾನು ಆ್ಯರಿ ಎಲೆಕ್ಷನೇ ಬೇಕು, ಇದೇ ಕ್ಯಾಮ್ರಲ್ಲೇ ಮಾಡಬೇಕಂತ ಪ್ರತಿಯೊಂದು ಪ್ರೊವೈಡ್ ಮಾಡಿದ್ದಾರೆ. ಪ್ರೊಡ್ಯೂಸರ್ಸ್ ಆಗಲಿ, ಲೈಟ್ ಆಗಲಿ, ಲೊಕೇಶನ್ಸ್ ನಾನು ಹೇಳಿದ್ದೆ ಇದೇ ಬೇಕು ಅಂತ ಹೇಳಿದ್ದೆ. ಸೊ ಇದೇ ಊರಲ್ಲೇ ಮಾಡಬೇಕು ಅಂತ, ಸೊ ಅದೇ ಊರಲ್ಲೇ ಪ್ರೊವೈಡ್ ಮಾಡಿದ್ರು.
ಅಂಬರೀಷ್ ಅವ್ರು ಬಿಟ್ಟು ದೊಡ್ಡ ಸಂಖ್ಯೆಯಲ್ಲೇ ಮಾಡ್ಬೇಕು ಅಂತಿದ್ದೆ ಯಾಕೆ?
ಅಂದರೆ ಆ ಊರು ಈ ಕತೆಗೆ ಕರೆಕ್ಟಾಗಿ ಅಂದರೆ ಆಪ್ಟ್ ಆಗಿತ್ತು ಅಂತ. ಸೊ ನನಗೇನು ಬೇಕು ಪ್ರತಿಯೊಂದಲ್ಲಿ ಸಿಕ್ಕಿತ್ತು. ಅಂದರೆ ನ್ಯಾಯಬೆಲೆ ಅಂಗಡಿ ಆಗಲಿ, ಪ್ರತಿಯೊಂದು ಅಷ್ಟೇ. ಅದಕ್ಕೆ ಈ ನ್ಯಾಯಬೆಲೆ ಅಂಗಡಿ ವಿಷಯದಲ್ಲಿ ಕೃಷ್ಣಪ್ಪ ಸರ್ದು ದೊಡ್ಡ ಸಪೋರ್ಟ್ ಇದೆ ನಮಗೆ. ಅಂದರೆ ಪ್ರತಿಯೊಂದು ಅಲ್ಲಿ ಏನು ಆಗ್ಬೇಕು ಆ ಊರಲ್ಲಿ ಅದೇನು, ಸೊ ಅದನ್ನು ಪರ್ಮಿಷನ್ಗಾಗಲಿ ಪ್ರತಿಯೊಂದಕ್ಕೂ ಅವರು ಸಪೋರ್ಟ್ ಮಾಡಿದ್ದಾರೆ.
ಭಾಷೆ ಅಲ್ಲಿದೆ ಇರುತ್ತಾ, ಮಂಡ್ಯ ಭಾಷೆನೇ ಇರುತ್ತಾ ಇಲ್ಲ?
ಇಲ್ಲ, ಬೆಂಗಳೂರು ಭಾಷೆನೇ ತೊಗೊಂಡಿದ್ದೀವಿ. ಅಂದರೆ ಎಲ್ಲೂ ಈ ಅಂದರೆ ಸೀಮಿತವಾಗಿ ಅದೇ ಊರು ಆ ಥರದ್ದೇನು ತೋರಿಸಿಲ್ಲ, ಮಂಡ್ಯ ಅಂತ ಏನು ಅದು. So thank you sir.
Thank you Satvik sir, ಧನ್ಯವಾದಗಳು, ಅಭಿನಂದನೆಗಳು. ರುದ್ರೇಗೌಡ ಸರ್, ನೀವು ಒಂದೆರಡು ಮಾತಾಡ್ಬೇಕಂತ ಅಪೇಕ್ಷೆ ಪಡ್ತಾ ಇದ್ದೇವೆ ನಾವು.
ಎಲ್ಲರಿಗೂ ನಮಸ್ಕಾರ. ನನಗೇನು ಇದ್ರ ಬಗ್ಗೆ ಅಷ್ಟು ಮಾತಾಡೋಕ್ಕೇನು ನಮಗೆ ಈ ಸಿನಿಮಾದವ್ರೇನಲ್ಲ ನಾವು, ಆದ್ರೂ ಸಿನಿಮಾ ಯಶಸ್ಸಾಗಲಿ, ಕನ್ನಡ ಸಿನಿಮಾ ಇನ್ನೂ ಇವರು ಇಂಥ ಸಿನಿಮಾಗಳನ್ನ ತೆಗಿಕೆ ನಮ್ಮ ಕನ್ನಡ ಜನ ಸಪೋರ್ಟ್ ಮಾಡಲಿ ಅಂತ ನಾನು ಕೇಳ್ಕೊಂಡು ನಾನು ಮುಗಿಸ್ತೀನಿ.
ನೀವು ಯಾಕೆ ಮಾಡಿದ್ರಿ ಸರ್ ಇದರಲ್ಲಿ?
ಆಕ್ಟ್ ಅಂದರೆ ನಮ್ಮ ಹರೀಶ ಅಣ್ಣವರು.
ನೀವು ಎಂಟ್ರಿ ಕೊಟ್ಟಾಗ ನೀವು ಅಂಬರೀಷ್ ನೋಡ್ದಂಗೆ ಆಯ್ತು.
ಅದನ್ನ ಅದನ್ನ ನಾನು ಹೇಳ್ತೇನೆ, ಅವ್ರ ಅವ್ರ ತೋಟಕ್ಕೆ ಹೋದ್ರೆ ಅಂಬರೀಷ್ ಸರ್ ಫೋಟೋ ಒಂದ್ ಕಡೆ ಇದೆ, ಇನ್ನೊಂದ್ ಕಡೆ ಇವ್ರದ್ದಿದೆ, ಏಕಲವ್ಯ ಅಂತ ಹಾಕೊಂಡಿದ್ದಾರೆ, ಅವ್ರನ್ನ ಗುರು ಅಂತ ಹಾಕೊಂಡಿದ್ದಾರೆ. ಸೊ ಆ ಮಟ್ಟಕ್ಕೆ ಅವರು ಅಂಬ ಅಂಬರೀಷ್ ಅವರ ಒಂದು ಹಿನ್ನೆಲೆಯಲ್ಲಿ ಭಕ್ತರು ಅಂತಾನೆ ಹೇಳ್ಬೋದು. ಅಂದ್ರೆ ಅಂಬಿ ಮನೆ ಅಂತಾನೆ ಒಂದು ಕಟ್ಸಿದ್ದಾರೆ, ಯಾರಿಗೂ ಕೊಟ್ಟೇ ಇಲ್ಲ ಇದುವರೆಗೂ. ಅವ್ರು ಬಂದು ಅಲ್ಲಿ ವಾಸ ಮಾಡ್ಲಿಲ್ಲ ಅಂತ ಹೇಳಿ ಆ ಮನೆನ ಯಾರಿಗೂ ಕೊಟ್ಟಿಲ್ಲ ಇದುವರೆಗೂ, ಹಾಗೆ ಇಟ್ಟಿದ್ದಾರೆ ಅವ್ರ ರೆಸಾರ್ಟಲ್ಲಿ. ಅಂತ ಒಂದು ಅಭಿಮಾನ ಅವ್ರನ್ನ ಕಂಡ್ರೆ.
ರುದ್ರೇಗೌಡ ಸರ್,
ಏನಿಲ್ಲ, ಒಂದು ಹೀರೋಯಿನ್ ತಂದೆ ಪಾತ್ರ ಅಂದರೆ ಈ ಮೇಡಮ್ ತಂದೆ ಪಾತ್ರ ದೊಡ್ಡಣ್ಣವ್ರು ಮಾಡೋರೆ. ಇನ್ನೊಂದು ತಂದೆ ಪಾತ್ರ ಅಂದರೆ ಒಂದು ನಮ್ಮ ಹರೀಶ್ ಅಣ್ಣವರು ತುಂಬ ರಿಕ್ವೆಸ್ಟ್ ಮಾಡಿದ್ರು, ಇಲ್ಲ ನೀವು ಮಾಡಬೇಕು ಅಂತ. ನಮಗೇನು ಇದ್ರ ಬಗ್ಗೆ ಐಡಿಯಾ ಇಲ್ಲ, ಆದ್ರೂ ಒಂದು ಪಾತ್ರ ಮಾಡಿ ಅಷ್ಟೆ.
It'll be like seeing Ambi uncle on screen.
ಜಾಸ್ತಿ ಬರ್ತಾ ಇದೆ.
<laughs> Thank you, thanks.
Sir, ಇಷ್ಟು ಸಂಕೋಚ ಮಾಡಿ ಮಾತಾಡ್ತಿರೋ ನಿಮ್ನೆ ನೋಡ್ತಾ ಇರೋದು. Thank you Rudregowda sir, ಧನ್ಯವಾದಗಳು. ಇಲ್ಲಿ ಬಾಲ ಮಾಸ್ಟರ್ನ ಮಾತನಾಡ್ಸೋಗೋಣ. ಮೇಕಿಂಗ್ ವಿಡಿಯೋದಲ್ಲಿ ಡಾನ್ಸ್ ಜಲಕ್ ಕೂಡ ನೋಡಿದ್ವಿ. ಸೊ ಹೇಗೆ ಅನ್ನಿಸ್ತು ಕೆಲಸ ಮಾಡಿದ್ದು, ತಮ್ಮ ಅನುಭವ ಒಂದೆರಡು ಮಾತುಗಳಲ್ಲಿ?
ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿತ್ತು ಮೇಡಮ್. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಇಲ್ಲಿ ಹರೀಶ್ ಅಣ್ಣನಿಗೆ thanks ಹೇಳ್ಬೇಕು ನಾನು. ನನ್ಗೆ ಈ ಸಿನಿಮಾ ಪ್ರೆಸ್ ಮೀಟ್ ಸ್ಟಾರ್ಟಿಂಗ್ ಸ್ಟಾ ಇದು ಎಂತ ಸ್ಟಾರ್ಟ್ ಆಗೋವಾಗೆಲ್ಲ ಮೀಟಿಂಗ್ ಎಲ್ಲ ನೋಡ್ತಾ ಇದ್ವಿ. ನಮ್ಗೆ ಚಾನ್ಸ್ ಕೊಡ್ತಾರೋ ಇಲ್ಲೋ ಅಂತ ಗೊತ್ತಿರಲಿಲ್ಲ. ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದೇ ಒಂದು ಫೋನು, ಬಲ ಎಲ್ಲಿದೆ ಹಣ ಇಲ್ಲಿಗೆ ಬಂದ್ಬಿಡು ಆಫೀಸ್ಗೆ ಅಂದರು. ಇಮಿಡಿಯೇಟಾಗಿ ಸಾಂಗ್ಸ್ ಈ ಥರ ಇದೆ ನೋಡು, ಮಾಡು, ಇದು ಚೆನ್ನಾಗಿರುತ್ತೆ ಅಂತ. ಸೊ ಸೀದಾ ಇನ್ನೊಂದು ಹೇಳ್ಬೇಕಂದ್ರೆ ಪವನ್ ಸರ್ ಪವನ್ ಸರ್ ನನಗೆ ತುಂಬ ಹಳೆಯ ಫ್ರೆಂಡ್. ಅಂದರೆ ನಾನು ಸ್ಟಾರ್ಟಿಂಗ್ ಅಸಿಸ್ಟೆಂಟ್ ಆಗಿರೋವಾಗಿಂದನೂ ಸರ್ ಜೊತೆ ವರ್ಕ್ ಮಾಡಿದ್ದೀನಿ. ಸೊ ಅದಾದಮೇಲೆ ಮಾಸ್ಟರ್ ಆದಮೇಲೆ ಒಂದು ಎರಡು ಮೂರು ಸಿನಿಮಾ ವರ್ಕ್ ಮಾಡಿದ್ದೆ. ಸೊ ಈಸಿ ಆಯಿತು ನನಗೆ ಸರ್ ಜೊತೆ ಕೋಆರ್ಡಿನೇಷನ್ ಇರೋದು. ಮತ್ತು ರಾಮಮೂರ್ತಿ ಸರ್, ನಾನು ಸುಮಾರು ಹದಿನೈದು ವರ್ಷದಿಂದ ಅಸಿಸ್ಟೆಂಟಾಗಿ ವರ್ಕ್ ಮಾಡುವ ರಾಜೇಶ್ ಮಾಸ್ಟರ್ ಜೊತೆ ಅಸಿಸ್ಟೆಂಟ್ ವರ್ಕ್ ಮಾಡ್ತಾ ತುಂಬ ಸ್ಪೀಡಾಗಿ ವರ್ಕ್ ಮಾಡ್ತಾ ಇದ್ವಿ ಸರ್ ಜೊತೆ. ಟೈಮು ಟೈಮ್ ಅಂದರೆ ಟೈಮು, ವರ್ಕ್ ಅಂದರೆ ವರ್ಕು, ಕೆಲಸ ಮಾಡಬೇಕು, ಹೋಯ್ತಾ ಇರಬೇಕು. ಸೊ ಆ ಥರ ಸ್ಟ್ರಿಕ್ಟ್ ಆಗಿದ್ರು. ಸೊ ಅದು ನನಗೆ ಹೆಲ್ಪ್ ಆಯಿತು. ಇನ್ನೊಂದು ಮತ್ತು ರಾಗಿಣಿ ಮೇಡಮು, ಕುಮಾರ್ ಸರ್ ಎಷ್ಟೇ ಲೇಟ್ ಆದ್ರೂ ವರ್ಕ್ ಮಾಡಿ ಮುಗಿಸ್ಕೊಂಡೇ ಹೋಯ್ತಾ ಇದ್ರು. ಎಷ್ಟೇ ಕಾಸ್ಟ್ಯೂಮ್ ಚೇಂಜ್ ಅವ್ರು ಇದ್ರು ಈಸಿಯಾಗಿ ವರ್ಕ್ ಮಾಡ್ತಾ ಇರೋರು. ನನಗೆ ತುಂಬ ಹೆಲ್ಪ್ ಮಾಡಿದ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಬ್ಬರು ಸರ್ ಮೇಡಮ್. ಮತ್ತು Murthy sir, producer sir, sir ತುಂಬ thanks sir ನನಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ. Sorry, thank you.
Thank you Bala master, ಧನ್ಯವಾದಗಳು. ತೇಜು ಅವರು, ಸೊ ಹೇಗೆ ಅನ್ನಿಸ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಸಿನಿಮಾ ನಿರ್ಮಾಣದ ಕುರಿತು?
ಎಲ್ಲರಿಗೂ ನಮಸ್ಕಾರ. ಆಯಿತು, ಏನಂತ ಹೇಳಬೇಕು ಅಂದರೆ ನನಗೆ it's A different ಜಗತ್ತು ಅಂತ ಅನಿಸ್ತು. ಯಾಕೆ ಅಂತಂದರೆ ಇದು ನೋಡೇ ಇರಲಿಲ್ಲ, ಶೂಟಿಂಗ್ ಆಗಲಿ ಅಥವಾ ಏನೋ ನಾನು ನೋಡೇ ಇರಲಿಲ್ಲ. ಸೊ ನಮ್ಮ ಫ್ಯಾಮಿಲಿಲೇ ಎಲ್ಲ ಇರೋದ್ರಿಂದ ಅವ್ರ ಸಪೋರ್ಟ್, ಬಾಮ ಹರೀಶ್ ಅಣ್ಣ, ಗಿರೀಶ್ ಅಣ್ಣ ಎಲ್ಲರೂ, ಅಂದರೆ ನಮ್ಮ ಟೀಮ್ ಹೆಂಗಿತ್ತು ಅಂದ್ರೆ ನಂಗೆ ಒಂದು ಫ್ಯಾಮ್ಲಿ, ಬಿಗ್ ಫ್ಯಾಮ್ಲಿ ಎಲ್ಲರೂ, ಈವನ್ ಕ್ಯಾಮ್ರಾಮ್ಯಾನ್ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ, everyone they are so good. ನನಗೆ ಶೂಟಿಂಗ್ ಆಗುವಾಗ ಅದು ಹೆಂಗೆ ಅಂದರೆ almost twenty five days, thirty days, sorry thirty days ಅದು ಹೆಂಗೆ ಇದಾಗ್ತಿದೆ. ಇನ್ನೂ ಟೆನ್ ಡೇಸ್ ಇದೆ, ಟ್ವೆಲ್ ಡೇಸ್ ಇದೆ. ಆದ್ರೂ it was A different, ಏನು ಹೇಳಬೇಕು, ಒಂದು ಜಾತ್ರೆ ನಡೆದಂಗೆ ನಡೀತಿತ್ತು ಅಲ್ಲಿ. ಹೇಗೆ ಹೇಳೋದು ಅಂದರೆ I enjoyed, ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ಮತ್ತು ಎಲ್ಲ ಸಪೋರ್ಟ್ ಮಾಡಿದ್ರು, ಏನೂ ಎಲ್ಲೂ ಪ್ರಾಬ್ಲಮ್ ಆಗಿಲ್ಲ. Thank you.
Ramamurthy sir ಹೇಳಿದಾರೆ ತುಂಬಾ ಚೆನ್ನಾಗಿ ದುಡ್ಡು ಕೊಟ್ಟಿದ್ದಾರೆ, ಏನು ಕೆಲಸ ಕೇಳ್ತಾನೆ ಇರ್ಲಿಲ್ಲ, ಎಲ್ಲ ಆರಾಮಾಗಾಯ್ತು ಅಂತ, ಹೌದಾ?
ಹೌದು.
ಇಲ್ಲ, ಆ ಥರ ಇಲ್ಲ, ಎಲ್ಲರೂ ನಾನು ಡೆಫಿನೆಟ್. ಕತೆ ಬಂದು ಹೇಗೆ ಅಂದರೆ, ನನ್ನ ಸಿಸ್ಟರ್ ಇನ್ ಲಾ ಇವರು, ನನ್ನ ಹಸ್ಬೆಂಡ್ ಅವ್ರ ತಂಗಿ, ನಾನು ಅವ್ರ ಅತ್ತಿಗೆ. ಒಂದ್ಸತಿ ಹೀಗೆ ಭಾಮಾ ಹರೀಶಣ್ಣನು ಮತ್ತು ಪದ್ಮಾವತಿಯವರು ಮಾತಾಡ್ ಮಾತಾಡ್ತಾ ಇದ್ದಾಗ ನನಗೆ ಹೇಳಿದ್ರು, ಹೀಗೆ ಮಾಡ್ಬೋದಾ ಅಂತೇಳಿ. ಸೊ ಹೌದು, ಚೆನ್ನಾಗಿದೆ. ಸೊ ನ್ಯಾಯಬೆಲೆ ಅಂಗಡಿ ನಮ್ಮದು ಇದೆ, ಸೊ ಯಾಕೆ ಮಾಡಬಾರ್ದು ಅನ್ನೋದೊಂದು ಇದು ಬಂದು ಮಾಡಿದ್ವಿ. ಇನ್ಪುಟ್ಸ್ ರಾಮಮೂರ್ತಿ ಸರ್ ಅವರು ಅದೇ ಹೇಳಿದ್ನಲ್ಲ, ಪದ್ಮಾವತಿ ಅವರ ಇದು
ಇನ್ಪುಟ್ಸ್ ಇದೆಯಾ ಅಂತ ಕೇಳ್ತಿದ್ದಾರೆ.
ಇನ್ಪುಟ್ಸ್ ಇದೆ ಇದೆ ನೋಡಿ ಎಲ್ಲ. ಆಮೇಲೆ ಅವ್ರು ಚೆನ್ನಾಗಿ ಇದೆಲ್ಲ ಹೇಳ್ಕೊಡ್ತಾ ಇದ್ರು ನಮಗೇನೆ ನೀಟಾಗಿ.
Okay, thank you madam Tej ಅವರೇ.
Thank you. ಆಮೇಲೆ ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ thank you Ramamurthy sir, Kumar sir, ಆಮೇಲೆ ಎಲ್ಲ ಕೃಷ್ಣಪ್ಪ ಸರ್, ಎಲ್ಲರಿಗೂ thanks. Ragini ಅವರಿಗೂ ಎಲ್ಲರಿಗೂ thanks.
ಪಾಪ ಪಕ್ಕದಲ್ಲಿ ಅವಾಗಿಂದ thanks ಹೇಳ್ತಿದಾರೆ, ಮೈಕಲ್ಲಿ ಹೇಳಕ್ ಗೊತ್ತಾಗ್ತಿಲ್ಲ ಅವರಿಗೆ. Thank you madam Tej ಅವರೇ, all the very best.
ಸ್ವಲ್ಪ tension.
Thank you. So Padmavati madam ನ ಮಾತನಾಡ್ಸೋಣ. ಮೇಡಮ್, ತಮ್ಮ ಮಾತು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಕುರಿತು ಏನ್ ಹೇಳ್ತೀರಿ ನಿರ್ಮಾಣದ ಬಗ್ಗೆ?
ಎಲ್ಲರಿಗೂ ನಮಸ್ಕಾರ. ನಮ್ಮ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದಂಥ ಸತೀಶ್ ಸರ್, ನೀವು ಬಂದಿದ್ದು ನಮ್ಗೆ ತುಂಬ ಸಂತೋಷ ಆಯಿತು. ಮತ್ತು ನಿಮ್ಮ ಕಡೆಯಿಂದ ನಮ್ಮ ಮೂವಿದು ಟ್ರೈಲರ್ದು ಲಾಂಚ್ ಮಾಡಿಸಿದ್ದು ತುಂಬ ಖುಷಿ ಆಯಿತು. ಸೊ ಮೇಕಿಂಗ್ ಮಾಡಿಸಿದ್ದು ತುಂಬ ಖುಷಿ ಆಯಿತು. ಮತ್ತು ಈ ಮೂವಿ ಈ ಮೂವಿ ಮಾಡಬೇಕು ಅಂತ ಪ್ರೇರಣೆ ಬಂದಿದ್ದು ನಂಗೆ ಅನಂತ್ ನಾಗ್ ಸರ್ ಅವ್ರ ಮನೆಯಲ್ಲಿ ಮಾತಾಡಬೇಕಾದ್ರೆ, ಅನಂತ್ ನಾಗ್ ಸರ್ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಅವ್ರು ಮಾಡಿದ್ದಾರೆ. ಸೊ ಅವರು ಆ ಮೂವಿದು ಅದು ಇದ್ರ ಬಗ್ಗೆ ಶೇರ್ ಮಾಡ್ತಾಯಿದ್ರು. ಮಾಡಬೇಕಾದ್ರೆ ನನಗೆ ತಕ್ಷಣ ಉಳಿದಿದ್ದು ನಾವು ಯಾಕೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮಾಡಬಾರ್ದು ಅಂತ ಬಾಮರಿ ಸರ್ನ ಕೇಳಿದೆ. ನಾವು ಯಾಕೆ ಮಾಡಬಾರ್ದು ಈ ಥರ ಒಂದು ಅಂತ, ಎಲ್ಲರಿಗೂ ಎಲ್ಲ ಜನಕ್ಕೂ ಮುಟ್ಟತ್ತೆ ಇದು ಅಂತ ಕೇಳಿದಾಗ ಹರೀಶ್ ಸರು ತಕ್ಷಣನೇ ಆಯಿತು ಯಾಕೆ ಮಾಡಬಾರ್ದು, ನಾವೇ ಫ್ಯಾಮಿಲಿಯಲ್ಲಿ ಮಾಡೋಣ ಅಂತ ಹೇಳಿ ನಮ್ಮ ಅಣ್ಣನ್ನ ಒಂದ್ಸಲ ಮಾತಾಡಿಸಿದೆ, ಅವರು ಖುಷಿಪಟ್ಟರು. ಸೊ ಹಂಗಾಗಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅನ್ನೋದೊಂದು ಸಿನಿಮಾ ಶುರುವಾಯಿತು. ಮತ್ತು ಇದಕ್ಕೆ ನಮಗೆ ಫುಲ್ ಸಪೋರ್ಟ್ ಆಗಿ ನಮ್ಮ ಕೃಷ್ಣಪ್ಪ ಸರ್, ಕರ್ನಾಟಕ ರಾಜ್ಯ ವಿತರಕ ಸಂಘದ ಅಧ್ಯಕ್ಷ, ರಾಜ್ಯಾಧ್ಯಕ್ಷರು, ಅವರು ಸಪೋರ್ಟು ಮತ್ತು ಅವರಿಂದನೇ ನಮಗೆ ಇದೆಲ್ಲ ಮೂವಿ ತುಂಬ ಚೆನ್ನಾಗಿ ಮೂಡ್ ಬರೋಕ್ಕೆ ಇದಾಯಿತು.
ನೀವು ಅಂಗಡಿ ಒಬ್ಬರೇ ನಿಮ್ಮ ಇನ್ಪುಟ್ಸ್ ಏನಾದ್ರು ಕೊಟ್ರಾ ಅಂತ
ಇನ್ಪುಟ್ಸ್ ಅಂದರೆ
ಅಲ್ಲ, ನಿಮ್ಮ ಅನುಭವಗಳು ಬೇರೆ ಬೇರೆ ರೀತಿ ಇರುತ್ತಲ್ಲ.
ಸಜೆಷನ್ಸ್ ಎಲ್ಲ ಕೊಟ್ಟಿದ್ದೀವಿ ಸರ್. ಯಾವ ಥರ ಹಿಂಗೆ ಯಾವ ಇವಾಗ ಸರ್ಕಾರದಿಂದ ಯಾವ ಥರ ನಮಗೆ ಬರ್ತಿದೆ, ಸೊ ಇದು ಜನಸಾಮಾನ್ಯರು ಅವ್ರಿಗೂ ನಮ್ಮ ನಮಗೆ ಸ ಜಾಸ್ತಿ ಕಷ್ಟ ಆಗೋದು. ಜನಸಾಮಾನ್ಯರಿಗಿಂತ ನಾವು ವಿತರಕರು ಇರ್ತೀವಲ್ಲ, ನಮಗೆ ಜಾಸ್ತಿ ಅವರು ಸ್ವಲ್ಪ ಸಪೋರ್ಟ್ ಮಾಡಬೇಕು ನಮಗೆ. ಜನ ಏನು ಅಂದರೆ ಎಲ್ಲ ಒಂದೇ ಸಲ ಬೇಕು ಅಂತ ಎಲ್ಲ ಇವಾಗ ಜ ಅಕ್ಕಿ ಬೇರೆ ಜಾಸ್ತಿ ಕೊಡ್ತಿದ್ದಾರೆ. ಯಾರು ಸಮಾಧಾನವಾಗಿ ತೊಗೊಬೇಕು ಮಾಡಬೇಕು ಅನ್ನೋದು ಇದಿಲ್ಲ. ಎಲ್ಲರೂ ಒಂದೇ ಸಮ ಬಂದು ನಮಗೆ ತೊಂದರೆ ಕೊಡ್ತಾರೆ ಸರ್. ಸೊ ಆದರೂ ಮತ್ತು ಕೆಲವು ಸಂದೇಶಗಳು ಅದೆಲ್ಲ ಕೊಟ್ಟಿದ್ದೀವಿ ಸರ್, ಯಾವ ಥರ ಇದು ಮಾಡ್ಕೊಬೇಕು ಸರ್. ಹಾಂ ಹೌದೌದು, ಎಲ್ಲರೂ ತೊಗೊಂತಾರೆ ಸರ್. ಎಲ್ಲ ಬಿ ಪಿ ಎಲ್ ಕಾರ್ಡ್ಗಳೇ ಮಾಡಿಸ್ಕೊಂಡ್ರೆ ಎಲ್ಲ ಚೆನ್ನಾಗಿದ್ದಾರೆ, ಚೆನ್ನಾಗಿ ಅನುಕೂಲವಾಗಿರೋರು ಬಿ ಪಿ ಎಲ್ ಮಾಡಿಸ್ಕೊಂಡಿದ್ರು ಸರ್.
ಅದು ಅದು ಕಡಿವಾಣ ಹಾಕುವಂಥದ್ದು ಏನಾದ್ರು ವಿಷಯ ಇದೆ?
ಹಾಂ ಅದು ಅದು ಇದೆ ಸರ್, ಅದ್ರ ಬಗ್ಗೆನೂ ಇದೆ. ಹಾಂ ಹಾಂ ಇದೆ ಸರ್, ಅದು ಒಳ್ಳೊಳ್ಳೆ ಮೆಸೇಜಸ್ ಎಲ್ಲ ಇದೆ ಸರ್.
ಅದು ಕಡಿವಾಣ ಹಾಕುವಂಥ ವಿಷಯ ಇದೆ.
ಹ್ಞೂ ಇಲ್ಲ, ನಮ್ಮದೇನು ಪಾತ್ರ ಇಲ್ಲ ಸರ್ ಅಷ್ಟೆ.
ನೀವು ಇದರಲ್ಲಿ ಏನು ಪಾತ್ರ ಮಾಡಿದ್ದೀರಿ? ನೀವು ಆ್ಯಕ್ಟ್ ಮಾಡಿದ್ದೀರಾ?
ಇಲ್ಲ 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 ಆ್ಯಕ್ಟಿಂಗ್
ನೀವು ಹಿಂದೆ ಚಿತ್ರದ ಮುಂದೆ ಒಂದು ಪಾತ್ರ ಮಾಡಿದ್ದೀರಾ?
ಇಲ್ಲ ಇಲ್ಲ ಅದಕ್ಕೆ ಅಂತ ಪರ್ವ ಮೇಡಮ್ ರಾಗಿಣಿ ಮೇಡಮ್ ಅವ್ರ ಕಡೆಯಿಂದ ಮುಖ್ಯ ಪಾತ್ರವಾಗಿ ಕುಮಾರ್ ಬಂಗಾರಪ್ಪ ಸರ್ ಮಾಡಿದ್ದಾರೆ ಮತ್ತು ರಾಗಿಣಿ ಮೇಡಮ್ ಅವ್ರು ಮಾಡಿದ್ದಾರೆ. ಸೊ ತುಂಬ ಧನ್ಯವಾದಗಳು ಸರ್, ನೀವು ತುಂಬ ಚೆನ್ನಾಗಿ ಇದು ಇದು ಮಾಡಿಕೊಟ್ಟಿದ್ದೀರಿ. ಮತ್ತು ಮಾಧ್ಯಮ ಮಿತ್ರರು ನಿಮ್ಮೆಲ್ಲರ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ಸಪೋರ್ಟ್ ಯಾವಾಗಲೂ ನಮಗಿರಬೇಕು sir. Thank you.
Thank you madam Padmavati ಅವರ, ಧನ್ಯವಾದಗಳು. ಅನಂತ ಆರ್ಯನ್ ಸರ್, ಸರಿ ಏನ್ ಹೇಳ್ತೇನೆ?
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಎಲ್ಲ ಮಾಧ್ಯಮ ದೇವರುಗಳಿಗೆ ನನ್ನ ನಮಸ್ಕಾರಗಳು. ಸಿನಿಮಾ ಬಗ್ಗೆ ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನನಗೆ ಪ್ರಪ್ರಥಮವಾಗಿ ಸಿನಿಮಾಗೆ ಆ, ನಾನು ಬರೋದಕ್ಕೆ ಸಿನಿಮಾ ರಂಗಕ್ಕೆ ಕಾರಣಕರ್ತರು ನಮ್ಮ ಅಣ್ಣ ಹರೀಶ್ ಅಣ್ಣ ಮತ್ತು ಗಿರೀಶ್ ಅಣ್ಣ. ಅವರ ಆಫೀಸ್ಗೆ ಹೋಗಿ ನಾನು ಕೆಲಸಗಳನ್ನ ಕಲ್ತ್ಕೊಂಡು ಇವತ್ತು ಇಪ್ಪತ್ತು ಸಿನಿಮಾಗಳು ಸೆನ್ಸರ್ಡ್ ಸಿನಿಮಾಗಳು ನಾನು ಸಂಗೀತ ನೀಡಿರ್ತೇನೆ. ಆದರೆ ಇದು ನನ್ನ ವೃತ್ತಿ ಜೀವನದಲ್ಲಿ ಒಂದು ಮೈಲಿಗಲ್ಲಾಗುತ್ತೆ ಅಂತ ಹೇಳಿ ನನ್ನ ಒಂದು ಸ್ಟ್ರಾಂಗ್ ಬಿಲೀಫ್. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕುಮಾರ್ ಸರ್ ಮತ್ತೆ ರಾಗಿಣಿ ಮೇಡಮ್ಮು ಇಂಥ ದೊಡ್ಡ ಸ್ಟಾರ್ ಕಾಸ್ಟ್ ಇರುವಂಥ ಸಿನಿಮಾ ಇದು ಮೊದಲನೇ ಸಿನಿಮಾ ನಂದು. ಹೇಳ್ಬೇಕಂತಂದ್ರೆ ಇದುವರೆಗೂ ಮಾಡಿರೋದ್ರಲ್ಲಿ ಯಾವುದು ಅಂತ ದೊಡ್ಡ ತಾರಾಗಣಗಳಿಲ್ದಿರೋ ಅಂತ ಸಿನಿಮಾಗಳಿಗೆ ನಾನು ಸಂಗೀತ ಮಾಡಿರೋದು. ಇದು ನನ್ನ ವೃತ್ತಿ ಜೀವನದಲ್ಲಿ ಒಂದು ದೊಡ್ಡ ಮೈಲಿಗಲ್ಲಾಗುತ್ತೆ. ಇಲ್ಲಿಂದ ಯಶಸ್ಸು ನನ್ನ ಕೈ ಹಿಡಿಬೋದು ಅನ್ನೋ ಒಂದು ಅಭಿಪ್ರಾಯ ನಂದು. ಇಷ್ಟಲ್ಲದೆ ನಮ್ಮ ನಿರ್ಮಾಪಕರುಗಳ ಬಗ್ಗೆ ಹೇಳ್ಬೇಕಂದ್ರೆ, ಅವರು ಅಷ್ಟೇನೆ ತುಂಬಾ ಪ್ರೊಫೆಷನಲ್ ಆಗಿ ನಮ್ಮ ಜೊತೆಗೆ ನಡ್ಕೊಂಡು ನಮ್ಗೆ ಹೇಗೆ ಸಪೋರ್ಟಿವ್ ಆಗಿರ್ಬೇಕೋ ಅಷ್ಟು ಸಪೋರ್ಟ್ ಅನ್ನ ಎಲ್ಲ ರೀತಿಲೂ ಕೊಡ್ತಿದ್ದಾರೆ. ಸಾಂಗ್ಸ್ ಬಗ್ಗೆ ನಾನು ಸಾಂಗ್ ಆಡಿಯೋ ರಿಲೀಸ್ ಟೈಮಲ್ಲಿ ಮಾತಾಡ್ತೀನಿ. ಈಗ ನಮ್ಮ ತಂಡದ ಬಗ್ಗೆ ಹೇಳ್ತೇನೆ.
ಆ, ತೇಜುಮೂರ್ತಿ ಮೇಡಮ್ಮು, ಮೂರ್ತಿ ಸರು ಹಾಗೂ ಪದ್ಮಾವತಿ ಮೇಡಮ್ಮು, ಇವರೆಲ್ಲ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. Thanks a lot ma'am. ಇದು ಬಿಟ್ಟು ಪವನ್ ಸರ್ ಅಂತಂದ್ರೆ ನಮ್ಗೆ ತುಂಬಾ ಹಳೆ ಒಡನಾಟ. ಯಾಕೆ ಅಂತಂದ್ರೆ ನಾವು ಅವರೆಲ್ಲ ಒಟ್ಟಿಗೆ ಕೆಲಸ ಮಾಡದೇ ಇರ್ಬೋದು, ಬಟ್ ಹಿಂದೆ ಅವರು ಪ್ರಪ್ರಥಮವಾಗಿ ನಮ್ಮ ಸ್ಯಾಂಡ್ಲ್ವುಡ್ ಅಲ್ಲಿ ಫಸ್ಟ್ ಡಿಜಿಟಲ್ ಕ್ಯಾಮ್ರಾ ಹ್ಯಾಂಡಲ್ ಮಾಡಿದಂದ್ರೆ ನಮ್ಮ ಪವನ್ ಸರ್. ವೈಪರ್ ಅನ್ನ ಹ್ಯಾಂಡಲ್ ಮಾಡಿದ್ರು. ನಮ್ಮ ಧ್ರುವ ಅವರು ಹೀರೋ ಆಗಿದ್ರು ಆಗ. ಆಗ್ಲಿಂದ ನನಗೆ ಅವ್ರ ಪರಿಚಯ. ಮತ್ತೆ ಹೀಗೆ ಇರುವಾಗ ನಮ್ಮ ಬಾಲ ಮಾಸ್ಟರ್ನು ಸೇರ್ಕೊಂಡ್ರು. ಅವ್ರ ಒಟ್ಟಿಗೆ ನಾನು ಎರಡು ಸಿನಿಮಾದಲ್ಲಿ ನನ್ನ ಹಾಡುಗಳಿಗೆ ಅವರು ಕೊರಿಯೋಗ್ರಫಿಯನ್ನು ಮಾಡಿದ್ರು. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದ್ದು ಅವೆಲ್ಲ. ಇದ್ರಲ್ಲೂ ಅಷ್ಟೇ ಇದರಲ್ಲೂ ಅಷ್ಟೇ ಈ ಸಿನಿಮಾದಲ್ಲೂ ಅಷ್ಟೇ ನಾವು ಆ, ನನ್ನ ಜೊತೆ ಎನಿ ಟೈಮ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಿದ್ರು, ಫೋನಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಿದ್ವಿ. ಏನೇ ಇದ್ರು ಈ ತರ ಇದೆ, ಹಿಂಗ್ ಮಾಡ್ಲಾ, ಇಲ್ಲೊಂದು ಏಟ್ ಬಾರ್ಸ್ ಬೇರೆ ಏನಾದ್ರು ಮಾಡ್ಬೋದಾ, ಕ್ಲಾಪ್ ಹಾಕ್ಬೋದಾ. ಆ, ಅದು ಶ್ರೀರಾಮ ಭಜನೆ ಅಂತ ಒಂದು ಸಾಂಗ್ ಮಾಡಿದ್ವಿ, ಅದ್ರಲ್ಲಿ ಕೋಲಾಟದ ಹಾಡು. ಅಲ್ಲೆಲ್ಲ ಸ್ವಲ್ಪ ಕನ್ಫ್ಯೂಷನ್ಸ್ ಇದ್ದಾಗೆಲ್ಲ ಇಮಿಡಿಯೇಟ್ ಆಗಿ at any time, any point of time ಅವ್ರು ನನ್ಗೆ ಕಾಲ್ ಮಾಡ್ತಿದ್ರು. ಸೊ ಎಲ್ಲರೂ ಕೋಆರ್ಡಿನೇಷನ್ ಅಲ್ಲೇ ನಾವು ಮಾತಾಡ್ಕೊಂಡು ಒಂದು ಒಳ್ಳೆ ಪ್ರಾಡಕ್ಟ್ ಅನ್ನ ನಾವು ಈ ಸಿನಿಮಾಗೆ ಕೊಟ್ಟಿದ್ವಿ ಅಂತ ಹೇಳಿ ನನಗೆ ತುಂಬಾ ಹೆಮ್ಮೆ ಇದೆ. ಈ ಸಿನಿಮಾಗೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ನಾನು ಆ, ತಲೆಬಗ್ಸಿ ನಾನು ಆ, ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.
Thank you Ananth Aryan sir, ನಿಮ್ಗೂ ಕೂಡ ಶುಭವಾಗ್ಲಿ ಅಂತ ಆಶಿಸ್ತೇವೆ.